ನಮಸ್ತೆ my dear students and dear friends, welcome to Viswamaitri Education YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಆಧಾರದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏಳನೆಯ ತರಗತಿಯ ಅಧ್ಯಾಯ ಇಪ್ಪತ್ತು. ಓಕೆ, ಸೊ ಅಧ್ಯಾಯ ಇಪ್ಪತ್ತು ಯಾವ ಪಾಠ? ಕರ್ನಾಟಕ ಸರ್ಕಾರದ್ದು. ಓಕೆ, ಕರ್ನಾಟಕ ಸರ್ಕಾರದ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ ಅನ್ನುವಂಥದ್ದು ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ನಮ್ಮ ಚಾನಲ್ನ ಯಾರು ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋ ನೋಟ್ಸು ನಿಮಗೆ ಬಂದು ತಲುಪತ್ತೆ, ಒಂದು ವಿಡಿಯೋ ಮಿಸ್ ಆಗಲ್ಲ ಅಂತ ಹೇಳ್ತಾ, ಹಾಗೆ ವಿಡಿಯೋ ಕೆಳಗಡೆ ಲೈಕ್ ಬಟನ್ ಕಾಣಿಸ್ತದೆ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಿಟ್ಟ ಸ್ಥಳಗಳಿದೆ, ನಾಲ್ಕು ಬಿಟ್ಟ ಸ್ಥಳಗಳು. ಬಿ ಡಿ ಜತ್ತಿ ಅವರು ಭಾರತದ ಉಪರಾಷ್ಟ್ರಪತಿ ಆಗಿದ್ದರು, ಒಂದನೇ ಬಿಟ್ಟ ಸ್ಥಳ. ಓಕೆನಾ? ಸೊ ಎರಡನೇದು ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದವರು ಡಿ ದೇವರಾಜ್ ಅರಸರಾಗಿರ್ತಾರೆ. ಇನ್ನು ಮೂರನೇ ಬಿಟ್ಟ ಸ್ಥಳ, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನೇಮಕವಾದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಎಲ್ ಜಿ ಹಾವನೂರ್ ಅವರು ಇರ್ತಾರೆ. ನಾಲ್ಕನೇ ಬಿಟ್ಟ ಸ್ಥಳ ನೋಡಿ, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ರೂ ರೂವಾರಿ ಯಾರಾಗಿದ್ದರು ಅಂತಂದರೆ ಶ್ರೀ ನಜೀರ್ ಸಾಬ್ ಅವರು, ನಜೀರ್ ಸಾಬ್ ಅವರು ರಾಜ್ ವ್ಯವಸ್ಥೆ, ಪಂಚಾಯತ್ ರಾಜ್ ವ್ಯವಸ್ಥೆಯ ರೂವಾರಿ ಆಗಿರ್ತಾರೆ. ಓಕೆ, ಇನ್ನು ಎರಡು ಅಂಕದ ಪ್ರಶ್ನೋತ್ತರಗಳು ನೋಡಿ, ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಭೂ ಸುಧಾರಣೆ ಅಂದರೆ ಏನು ಅಂತ ಕೇಳಿದ್ದಾರೆ. ಉತ್ತರ, ಭೂಮಿಯ ಹಿಡುವಳಿಗಳಲ್ಲಿ ಇರುವ ಸಮಸ್ಯೆಗಳನ್ನು ಹೋಗಲಾಡಿಸಲು ಜಾರಿಗೊಳಿಸಲಾಗಿರುವಂತಹ ಕ್ರಮಗಳನ್ನು ಭೂ ಸುಧಾರಣಾ ಅಂತ ಕರೀತಾರೆ. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ಜಾರಿಯಾದ ಭೂ ಸುಧಾರಣೆಗಳು ಯಾವುದು ಅಂತ ಕೇಳಿದ್ದಾರೆ. ಯಾವ್ಯಾವುದು ನೋಡಿ, ಕರ್ನಾಟಕದಲ್ಲಿ ಜಾರಿಯಾದ ಭೂ ಸುಧಾರಣೆಗಳೆಂದರೆ ಜಮೀನ್ದಾರಿ ಪದ್ಧತಿಯ ನಿರ್ಮೂಲನೆ, ಗೇಣಿ ಪದ್ಧತಿಯಲ್ಲಿನ ಸುಧಾರಣೆ, ಗರಿಷ್ಠ ಹಿಡುವಳಿಯ ಮಿತಿ, ಆರ್ಥಿಕ ಹಿಡುವಳಿಗಳ ರಚನೆ, ಸಹಕಾರಿ ಬೇಸಾಯ ಅಭಿವೃದ್ಧಿ. ಸೊ ಇದೆಲ್ಲ ಈ ಐದು ಕರ್ನಾಟಕದಲ್ಲಿ ಜಾರಿಯಾದಂತಹ ಭೂ ಸುಧಾರಣಾ ಕ್ರಮಗಳಿದೆಲ್ಲ. ಓಕೆನಾ? ಸುಧಾರಣೆಗಳು, ಕ್ರಮಗಳು both are same. Okay, don't have any confuses. ಇನ್ನು ಮೂರನೇ ಪ್ರಶ್ನೆ ನೋಡಿ, ಆರ್ಥಿಕ ಹಿಡುವಳಿ ಅಂದರೆ ಏನು ಅಂತ ಕೇಳಿದ್ದಾರೆ. ಓಕೆ, ಆರ್ಥಿಕ ಹಿಡುವಳಿ ಅಂದರೆ ಏನು ಅಂತ ಕೇಳಿದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ, ಆರ್ಥಿಕ ಹಿಡುವಳಿ ಅಂದರೆ ಏನು ನೋಡಿ. ಉತ್ತರ, ಯಾವ ಹಿಡುವಳಿಯಿಂದ ಸಹಾಯಗಾರನು ಸಾರಿ ಬೇಸಾಯಗಾರನು ಯಾವ ಹಿಡುವಳಿಯಿಂದ ಬೇಸಾಯಗಾರನು ಬೇಸಾಯ ವೆಚ್ಚಗಳನ್ನು ಕಳೆದು ತನಗೂ ಮತ್ತು ತನ್ನ ಕುಟುಂಬಕ್ಕೂ ನೆಮ್ಮದಿಯಾಗಿರಲು ಬೇಕಾದ ಆದಾಯ ಗಳಿಸಬಲ್ಲನೋ ಅಂತಹ ಜೀವನ ಆಧಾರ ಹಿಡುವಳಿಯನ್ನು ಆರ್ಥಿಕ ಹಿಡುವಳಿ ಅಂತ ಕರೀತಾರೆ. ಓಕೆನಾ? ಸೊ ನೆಕ್ಸ್ಟ್ ನೋಡಿ, ನಾಲ್ಕನೇ ಪ್ರಶ್ನೆ, ಒಂದು ಕುಟುಂಬ ಹೊಂದಬಹುದಾದ ಭೂಮಿಯ ಗರಿಷ್ಠ ಮಿತಿಯನ್ನು ಕರ್ನಾಟಕ ಸರ್ಕಾರವು ಏಕೆ ನಿಗದಿಪಡಿಸಿದೆ ಅಂತ ಕೇಳಿದ್ದಾರೆ. ಉತ್ತರ, ಭೂಮಿಯ ಮೇಲಿನ ಮಾಲೀಕ ಭೂಮಾಲೀಕ ಓಕೆ ಭೂಮಿಯ ಮೇಲಿನ ಭೂಮಾಲೀಕ ವರ್ಗದ ಹಿಡಿತವನ್ನು ಮಿತಗೊಳಿಸುವುದು ಇದರ ಉದ್ದೇಶವಾಗಿದೆ ಹಾಗೂ ಇದರಿಂದ ಭೂಹೀನರಿಗೆ ಭೂಮಿಯ ಒಡೆತನದ ಹಕ್ಕು ಸಣ್ಣ ಪ್ರಮಾಣದಲ್ಲಿ ದೊರಕುವುದು ಮತ್ತು ಜವಾಬ್ದಾರಿ ಪದ್ಧತಿ ಸಾರಿ ಜಮೀನ್ದಾರಿ. ಓಕೆನಾ? Sorry for that reading.
ಜಮೀನ್ದಾರಿ ಪದ್ಧತಿಯನ್ನು ನಿರ್ಮೂಲನೆ ಮಾಡುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಒಂದು ಕುಟುಂಬ ಹೊಂದಬಹುದಾದ ಭೂಮಿಯ ಗರಿಷ್ಠ ಮಿತಿಯನ್ನು ಕರ್ನಾಟಕ ಸರ್ಕಾರವು ನಿಗದಿಪಡಿಸಿದೆ. ಓಕೆನಾ? ಸೊ ಇದು ಈ ಥರದ ಉತ್ತರ ಆಗಿತ್ತು. ಇನ್ನು ಐದನೇ ಪ್ರಶ್ನೆ ನೋಡಿ, ಸಹಕಾರಿ ಬೇಸಾಯ ಪದ್ಧತಿ ಅಂದರೆ ಏನು ಅಂತ ಕೇಳಿದ್ದಾರೆ. ಸಹಕಾರಿ ಬೇಸಾಯ ಪದ್ಧತಿ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈಗ ನಾವು ತುಂಬ ವಿಡಿಯೋಗಳನ್ನ ಮಾಡಿ ಹಾಕಿದ್ದೀವಿ ಪ್ರಶ್ನೋತ್ತರಗಳದ್ದು. ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಇರ್ಬೋದು, ಹಾಗೆ ಸಿಕ್ಸ್ತ್ ಸೆವೆಂತ್ ಏಯ್ತ್ ನೈನ್ತ್ ಟೆಂತದ್ದು ಇರ್ಬೋದು, ಕನ್ನಡ ಇಂಗ್ಲೀಷ್ ಸಮಾಜದ್ದು ಇರ್ಬೋದು, ಮತ್ತು ಫಿಫ್ತ್ ಫೋರ್ತದ್ದು ಮ್ಯಾಥಮೆಟಿಕ್ಸು ಮಾಡಿ ಹಾಕಿದ್ದೀವಿ. ಇ ವಿ ಎಸ್ ಕೂಡ ಇದೆ, ಪರಿಸರ ಅಧ್ಯಯನ ನೋಟ್ಸ್ಗಳಿದೆ. So if you needed you can watch on the channel. ಓಕೆನಾ? ನೀವು ನೋಡ್ಬೋದು, ನಮ್ಮ ಚಾನಲ್ನಲ್ಲಿದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಎಲ್ಲ ವಿಡಿಯೋಗಳ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ. If you needed you can watch that. ಓಕೆನಾ? ಸೊ ನೆಕ್ಸ್ಟ್ ನೋಡಿ, ಉತ್ತರ ನೋಡಿ ಫಿಫ್ತ್ ಕ್ವಶನದ್ದು, ರೈತರು ಸ್ವಯಂ ಪ್ರೇರಣೆಯಿಂದ ಸಹಕಾರಿ ಸಂಘಗಳನ್ನು ಸ್ಥಾಪಿಸಿಕೊಂಡು ತಮ್ಮ ಎಲ್ಲ ಹಿಡುವಳಿಗಳನ್ನು ಸಹ ರೈತರ ಉಸ್ತುವಾರಿಗೆ ಒಪ್ಪಿಸಿ ಒಟ್ಟಾರೆ ಸೇರಿ ಸಾಗುವಳಿ ಮಾಡಿ ಉತ್ಪಾದನೆಯನ್ನು ಕೈಗೆ ಬಂದಾಗ ಹಂಚಿಕೊಳ್ಳುವುದನ್ನು ಸಹಕಾರಿ ಬೇಸಾಯ ಪದ್ಧತಿ ಅಂತ ಕರೀತಾರೆ. ಓಕೆನಾ? ಸೊ ಆರನೇ ಪ್ರಶ್ನೆ ನೋಡಿ, ಎಲ್ ಜಿ ಹಾವನೂರರು ಆಯೋಗ ಹಿಡುವಳಿಯನ್ನು ಹೇಗೆ ಗುರುತಿಸಿದ್ದು ಅಂತ ಕೇಳಿದ್ದಾರೆ. ಎಲ್ ಜಿ ಹಾವನೂರ್ ಆಯೋಗವು ಹಿಂದುಳಿದುವಿಕೆ ಸಾರಿ ಹಿಂದುಳಿದಿರುವಿಕೆಯನ್ನು ಎಲ್ ಜಿ ಹಾವನೂರ್ ಆಯೋಗವು ಹಿಂದುಳಿದಿರುವಿಕೆಯನ್ನು ಹೇಗೆ ಗುರುತಿಸಿತು ಅಂತ ಕೇಳಿದ್ದಾರೆ. ಉತ್ತರ, ಎಲ್ ಜಿ ಹಾವನೂರ್ ಆಯೋಗವು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿವಿಧ ಜಾತಿಯ ವಿದ್ಯಾರ್ಥಿಗಳ ಶೇಕಡಾವಾರುವನ್ನು ಮಾನದಂಡವನ್ನಾಗಿ ಇಟ್ಟುಕೊಂಡು ಹಿಂದುಳಿದಿರುವಿಕೆಯನ್ನು ಗುರುತಿಸಿತು. ಓಕೆನಾ? ಇನ್ನು ಏಳನೆಯ ಪ್ರಶ್ನೆ ನೋಡಿ, ಪಂಚಾಯತ್ ರಾಜ್ ವ್ಯವಸ್ಥೆ ಏಕೆ ಮಹತ್ವದ್ದಾಗಿದೆ ಅಂತ ಕೇಳಿದ್ದಾರೆ. ಉತ್ತರ, ಪಂಚಾಯತ್ ರಾಜ್ ವ್ಯವಸ್ಥೆ ಮಹತ್ವದ್ದಾಗಿದೆ ಏಕೆಂದರೆ ಸ್ಥಳೀಯರಿಗೆ ಆಡಳಿತದಲ್ಲಿ ಭಾಗವಹಿಸುವ ಮತ್ತು ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಅಧಿಕಾರವನ್ನು ಕೊಡುವುದೇ ಈ ವ್ಯವಸ್ಥೆಯ ಕೇಂದ್ರ ಆಶಯ. ಹಾಗೆ ದಲಿತ, ಹಿಂದುಳಿದ ಮತ್ತು ಮಹಿಳಾ ವರ್ಗಗಳಿಗೆ ಸ್ವಯಂ ಆಡಳಿತದಲ್ಲಿ ಪಾಲ್ಗೊಳ್ಳುವ ವ್ಯವಸ್ಥೆ ಹೆಚ್ಚಿನ ಅವಕಾಶವನ್ನು ಪಂಚಾಯತ್ ರಾಜ್ ವ್ಯವಸ್ಥೆ ಒದಗಿಸುವುದು. ಸೊ ಇದು ಕಾ ಈ ಕಾರಣಗಳಿಂದಾಗಿ ಪಂಚಾಯತ್ ರಾಜ್ ವ್ಯವಸ್ಥೆ ತುಂಬ ಮಹತ್ವದ್ದಾಗಿದೆ. ಸೊ ಈ ಥರ ನೀವು ಉತ್ತರನ ಬರಿಬೇಕಾಗ್ತದೆ. ಓಕೆನಾ? ಸೊ ಅಂದರೆ ನೀವು ಚೆನ್ನಾಗಿ ಓದೋದು ಓದಿದ್ರೆ ಸಾಕು, ಪದೇ ಪದೇ ಓದಬೇಕು. ಓಕೆನಾ? Not only in any one time. ನಿಮಗೆ ಲಾಂಗ್ ಟೈಮ್ ಮೆಮೊರಿ ಇದು ನೆನಪುಳಿಬೇಕು ಅಂತಂದರೆ you must and should you read again and again when you have a free time or remember ಕೂಡ ನೀವು ಮಾತಾ ಮಾಡ್ಕೋಬೋದು ಪದೇ ಪದೇ, ಅದರಿಂದನೂ ನೆನಪಿಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಓಕೆನಾ? ಸೊ ಇನ್ನು ಲಾಸ್ಟ್ ಕ್ವಶನ್ ನೋಡಿ, ಕರ್ನಾಟಕ ಇತಿಹಾಸದಲ್ಲಿ ದಲಿತ ಚಳುವಳಿಯ ಮಹತ್ವದ ಕುರಿತು ಬರೆಯಿರಿ ಅಂತ ಹೇಳಿದ್ದಾರೆ.
ಸೊ ಕರ್ನಾಟಕದಲ್ಲಿನ ಇತಿಹಾಸದಲ್ಲಿ ದಲಿತ ಚಳುವಳಿಯು ಮಹತ್ವದ್ದಾಗಿದೆ. ಕಾರಣ, ಭೂ ಸುಧಾರಣೆಗಳನ್ನ ಜಾರಿಗೆ ತರಲಾಯಿತು ಇಲ್ಲಿ. ಹಾಗೆ ಭೂ ಹಿಂದುಳಿದ ವರ್ಗಗಳ ಆಯೋಗಗಳನ್ನು ನೇಮಕ ಮಾಡಲಾಗಿದೆ. ಎಲ್ಲ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಆಜ್ಞೆಯನ್ನು ಜಾರಿ ಆಗಿದೆ. ಹಾಗೆ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದ ವರ್ಗಗಳ ಸಬಲೀಕರಣಗೊಂಡಿತ್ತು. ಸೊ ಇದೆಲ್ಲ ಕಾರಣಗಳಿಂದಾಗಿ ಕರ್ನಾಟಕ ಇತಿಹಾಸದಲ್ಲಿ ದಲಿತ ಚಳುವಳಿ ತುಂಬ ಮಹತ್ವದ ಆಗಿರೋದ್ರಿಂದ. ಓಕೆ, ಸೊ ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗೀತು. ವೀಕ್ಷಕರೇ, ನಮ್ಮ ಚಾನಲ್ನ ಹೊಸಬರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ನೋಡ್ತಾ ಇರಿ. ಎಲ್ಲ ವಿಡಿಯೋಗಳು ಇದೆ. ಆ ವಿಡಿಯೋಗಳ ಎಲ್ಲ ತರಗತಿಗಳ ನೋಟ್ಸ್ಗಳ ವಿಡಿಯೋಗಳು, ಗ್ರಾಮರ್ ಕ್ಲಾಸಸ್ಗಳ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೀವು ನೋಡ್ತಾ ಇರಿ. ಓಕೆನಾ? ನಾನು ಲಿಂಕ್ ಕೊಟ್ಟಿರ್ತೀನಿ. ನಮಸ್ತೆ.